ಏ ಪವಿತ್ರ, ಪವಿತ್ರ! ಅಯ್ಯೋ ಅಯ್ಯೋ, ಇವಳಾಕ್ ನಮ್ಮ ಮತ್ತೆ ಹಿಂಗೆ ಬಡ್ಕಂತವಳೆ? ನಾನು ಈಗ ತಾನೇ ರೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ, ಆಗಲೇ ಪವಿತ್ರ ಪವಿತ್ರ ಅಂತ ಬಡ್ಕಂತವಳೆ. ಏ ಪವಿತ್ರ, ನಾನು ಕರ್ದಿದ್ದು ಕೇಳಿಸ್ತಾ ಇಲ್ವೋ? ಆ ಕೇಳಿಸ್ತು, ಬರ್ತಾ ಇದೀನಿ ರೀ. ಅಯ್ಯೋ ಇವಳ ಅಷ್ಟೊತ್ತಿಂದ ಕರಿತಾ ಇದೀನಿ, ಇನ್ನೂ ಬರ್ತಾ ಇದ್ದೀನಿ ಅಂತಾಳೆ. ಇವಳು ಎಮ್ಮೆ ಹಾಲು ಕುಡಿದು ಬೆಳೆದಿರ್ಬೇಕು, ಅದಕ್ಕೆ ಇಷ್ಟು ಸೋಂಬೇರಿ. ನಾವು ಇವ್ರ ವಯಸ್ಸಲ್ಲಿ ಹಿಂಗೆಲ್ಲ ಆಡ್ತಿರ್ಲಿಲ್ಲ ಅಪ್ಪ. ತಟ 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 ಅಂತ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ಏನು ಹೇಳಿದ್ರು ಪಕ ಪಟ ಪಟ ಅಂತ ಮಾಡಿ ಮುಗಿಸಿ ಕೂರ್ತಾ ಇದ್ವಿ. ಮಧ್ಯಾಹ್ನದ ಮಲಗ್ತಾನೂ ಇರಲಿಲ್ಲ. ಇವಳು ಒಂದು ಸ್ವಲ್ಪ ಕೆಲಸ ಆಯ್ತಿದ್ದಂಗೆ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಯಾವ ಸೋಂಬೇರಿ ಸಿದ್ದಿನಪ್ಪ ಇವಳು. ಹೇಳಿತೆ, ಏನು ಕರಿತಾ ಇದ್ರಲ್ಲ ಅವಾಗ್ಲಿಂದ? ಏನಿಲ್ಲ, ಆ ಪ್ರೇಮಕ ಅವ್ರ ಹೊಲದಲ್ಲಿ ಸಾರಿನ ಸೊಪ್ಪು ಬೆಳೆದಿತ್ತಾ, ಅವಳು ಅವತ್ತಿಂದ ಕಿತ್ಕೊಂಡು ಹೋಗು ಕಿತ್ಕೊಂಡು ಹೋಗು ಅಂತಿದ್ಲು. ಹೆಂಗೋ ನಾಳೆ ಹೊಲಕ್ಕೆ ಕೆಲ್ಸಕ್ಕೆ ಬರ್ತಾರಲ್ಲ ಕಳೆ ಕೀಳೋರ್ಗೆ, ಅವ್ರಿಗೆಲ್ಲ ಅಡುಗೆ ಮಾಡಬೇಕಲ್ಲ, ಇನ್ನೇನು ಮಾಡೋದು ಅಂತೇಳಿ ಅವ್ರ ಹೊಲಕ್ಕೆ ಹೋಗಿ ಸ್ವಲ್ಪ ಸೊಪ್ಪು ಕಿತ್ಕೊಂಡ್ಬಂದಿದ್ದೀನಿ. ಹೋಗು, ಅದನ್ನೆಲ್ಲ ಸೋಸಿಡೋಗು, ನಾಳೆ ಸಾಂಬಾರು ಮಾಡೋಕ್ಕಾಗುತ್ತೆ. ಹಾಂ, ನಮ್ಮ ಮನೆ ಇರೋ 4 ಜನಕ್ಕೆ ಸೊಪ್ಪಿನ ಸಾರು ಮಾಡಬೇಕಾದ್ರೇ ನನಗೆ ಸೊಪ್ಪು ಸೋಸೋಕ್ಕಾಗಲ್ಲ. ಇನ್ನು ನೀವು ನಾಳೆ ಕೆಲ್ಸಕ್ಕೆ ಬರೋರ್ಗೆಲ್ಲರಿಗೂ ಸೊಪ್ಪಿನ ಸಾರು ಮಾಡೋಕೆ ಸೊಪ್ಪು ತೊಗೊಂಬಂದಿದ್ದೀರಾ. ನಂಗಂತೂ ಆರ್ಸೋಕ್ಕಾಗಲ್ಲಪ್ಪ, ನೀವು ಆರಿಸ್ಕೊಡಿ ಬೇಕಾದ್ರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ನನಗಂತೂ ಆರ್ಸೋಕ್ಕಾಗಲ್ಲ. ಅಯ್ಯೋ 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 ಸೋಂಬೇರಿ, ಅಷ್ಟು ಮಾಡೋಕ್ಕಾಗಲ್ವಾ ನಿನಗೆ? ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ ಅಪ್ಪ. ನಾವೇ ಬಾವಿಗೆ ಹೋಗಿ ನೀರು ಸೇತಿ ತಗೊಂಡ್ಬಂದು ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲದಕ್ಕೂ ಬಾವಿ ನೀರು ಸೇತ್ಕೊಂಡೇ ಮಾಡ್ತಾ ಇದ್ವಿ. ನಿನಗೆ ಎಲ್ಲ ಮನೆ ಒಳಗಡೆನೇ ಐತೆ, ಅಂದ್ರೂ ಒಂದು ಸೊಪ್ಪು ಸೋಸಕ್ಕೆ ಹಿಂಗೆ ಆಡ್ತೀಯಲ್ಲ ಸೋಂಬೇರಿ. ಹಾಂ ಇಲ್ಲಪ್ಪ, ನನಗಾಗಲ್ಲ ಸೊಪ್ಪು ಸೋಸೋಷ್ಟರಲ್ಲಿ ನನಗೆ ಕಣ್ಣು ಬೆನ್ನು ಎಲ್ಲ ನೋವು ಬಂದ್ಬಿಡುತ್ತೆ, ನನಗಾಗಲ್ಲ, ಬೇಕಾ ಸೋಸ್ಕೊಡಿ ಅಷ್ಟೇ. ಇವಾಗ ನನಗೆ ಸ್ವಲ್ಪ ನಿದ್ದೆ ಬರ್ತೈತೆ, ನಾನು ಹೋಗಿ ಮಲ್ಕೋತೀನಿ, ಸೋಸಿಟ್ಬಿಡಿ ಬೇಕಾದ್ರೆ ಸಾಂಬಾರು ಮಾಡ್ತೀನಿ. ಇಲ್ಲ ನನ್ನ ಕೈಲಾಗಲ್ಲಪ್ಪ, ನಾನು ಹೋಗ್ತೀನಿ ಇವಾಗ. ನನಗೆ ಇವಳತ್ತೆನಾ, ಇವಳಿಗೆ ನಾನತ್ತೆನಾ? ನಾನು ಹೇಳ್ದಂಗೆ ಇವಳು ಕೇಳಬೇಕು, ಇಲ್ಲಿ ಹೆಂಗಾಗೈತೆ ಉಲ್ಟಾ ಆಗೈತೆ, ಅವಳು ಹೇಳ್ದಂಗೆ ನಾನು ಕೇಳಂಗಾಗೈತೆ. ಥೂ, ಇವಳು ಎಂಥ ಸೊಸೆ ಇವಳು. ನನ್ನ ಗಂಡ ಅಂದ ಅವ್ರ ಅಕ್ಕನ ಮಗಳನ್ನೇ ಮದುವೆ ಮಾಡ್ಕೊಳ್ಳೋಣ ಅಂತ. ನಾನು ಇಲ್ಲ ಇಲ್ಲ ಸಂಬಂಧದಲ್ಲಿ ಬೇಡ ಅಂದ್ಬಿಟ್ಟು ಈ ಊರ್ ಮಾರಿನ ಕರ್ಕೊಂಬಂದೆ. ಇವಳನ್ನ ಕರ್ಕೊಂಬಂದು ಇರೋ ಇವರ ಕೆಲಸ ಎಲ್ಲ ನಾನೇ ಮಾಡಂಗಾಗೈತೆ, ಇವಳ ಕೆಲಸನೂ ನಾನೇ ಮಾಡ್ಕೊಳಂಗಾಗೈತೆ. ಏನು ಮಾಡೋದೀಗ, ಅಷ್ಟೊಂದು ಸೊಪ್ಪು ಐತೆ, ನಾನೊಬ್ಳೆ ಹೆಂಗೆ ಸೋಸ್ಲಿ? ಹಾಂ, ಮೊನ್ನೆ ಜಾನಕಕ್ಕ ನಮ್ಮನೆ ಹತ್ರ ಬಂದ್ಬಿಟ್ಟು ಅವಳ ಕಾಳೆಲ್ಲ ಸೋಸಿಸ್ಕೊಂಡು ಹೋಗಿದ್ದಾಳೆ. ಇವತ್ತು ನಾನು ಬಿಡ್ತೀನ, ಅವ್ರ ಮನೆ ಹತ್ರನೇ ಹೋಗ್ತೀನಿ. ಅವ್ರ ಮನೆ ಹತ್ರ ಹೋಗಿ ನನ್ನ ಸೊಪ್ಪೆಲ್ಲ ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸೋಸ್ಕೊ ಬರ್ತೀನಿ. ಹೆಂಗೋ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸು ಆಗುತ್ತೆ, ಊರವ್ರ ವಿಷಯ ಎಲ್ಲ ತಿಳ್ಕೊಂಡಂಗೂ ಆಗುತ್ತೆ, ಸೊಪ್ಪು ಸೋಸ್ದಂಗಾಗುತ್ತೆ, ಎಲ್ಲ ಒಟ್ಟಿಗೆ ಆಗುತ್ತೆ. ಹಂಗೆ ಮಾಡ್ತೀನಿ. ಜಾನ್ಕಕ್ಕ, ಜಾನ್ಕಕ್ಕ, ಓ ಬಾ ಚೆನ್ನಕ್ಕ, ಏನೋ ಕೈಯಲ್ಲಿ ಬೇರೆ ಇಟ್ಕೊಂಡ್ ಬಂದಿದ್ಯಾ? ಬಾರ ಕೈ ಕಡೆ ಕೂತ್ಕೋ. ಏನಿಲ್ಲ ಕಣಕ್ಕ, ಸ್ವಲ್ಪ ಸೊಪ್ಪು ತಂದಿದ್ನ, ನಿಂಗೂ ಹಂಗೆ ಕೊಟ್ಟು ಇಬ್ರು ಒಟ್ಟಿಗೆ ಕೂತ್ಕೊಂಡು ಬಿಡಿಸ್ಕೊಳ್ಳೋಣ ಅಂತ ಬಂದೆ.
ಅಯ್ಯೋ, ಅವತ್ತು ನಾನು ಅವ್ರ ಮನೆಗೆ ಹೋಗಿ ಕಾಳು ಸೋಸಿಸ್ಕೊಂಬಂದಿದ್ದೆ. ಇವಳು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನನ್ನ ಹತ್ರ ಸೊಪ್ಪು ಸೋಸಿಸ್ಕೊಳಕ್ಕೆ ಬಂದಿದ್ದಾಳೆ. ಇನ್ನೇನು ಮಾಡೋದು, ಸ್ವಲ್ಪ ಸೋಸಿಸ್ಕೊಡ್ಬೇಕು, ಇಲ್ಲಾಂದರೆ ಬಿಡ್ತಾಳ ಇವಳು ನನ್ನ.
ಬಾರಕ್ಕೆ, ಅತ್ಲಾಗೆ ನಿಂತಿದ್ಯಾ, ಬಾ ಇತ್ಲಾಗ ಕೂತ್ಕೋ. ಹಾಂ ಕೂರ್ತೀನಿ. ಅಯ್ಯೋ, ಅವತ್ತು ನಮ್ಮನೆ 4 ಜನಕ್ಕಾಗಂಗೆ ಕಾಳು ಸೋಸಿಸ್ಕೊಂಡ್ರೆ ಇವಳೇ ನೂರು ತುಂಬ ಆಗಷ್ಟು ಸೊಪ್ಪು ತಗೊಬಂದು ಸೋಸಿಸ್ಕೋತಾವಳಲ್ಲಪ್ಪ ನನ್ನ ಹತ್ರ. ಅಯ್ಯೋ, ಹೊಲದ ಸೊಪ್ಪು ಭಾಳ ಹುಳ ಆಗವೆ ಕಣಕ್ಕ. ಕಣಕ್ಕ, ಇನ್ನೇನು ಮಾಡ್ತೀಯಾ, ಆ ಪ್ರೇಮಕ್ಕ ಕರೆದ್ಲಲ್ಲ, ಹೋಗಂಗೆ ಕಿತ್ಕೊಂಡು ಬಂದೆ. ಪುಸ್ಕಟ್ಟೆ ಸಿಕ್ತು ಅಂತ ಇರಬರ ಹೊಲ್ದರಿರೋ ಸೊಪ್ಪೆಲ್ಲನ್ನು ಊರ್ಕೊಂಬಂದ್ಬಿಟ್ಟವಳೆ ಮಳ್ಳಿ. ಅಯ್ಯೋ ಬಿತ್ರಿ, ಸೊಪ್ಪು ತಂದಿರೋದಕ್ಕೆ ಮನ್ಸೊಳಗೆ ಬೈಕೋತಾ ಇದ್ಯಾ? ನೀನು ಮನ್ಸೊಳಗೆ ಬೈಕೊಂಡ್ರು ಅಷ್ಟೇ, ಬಾಯ್ಬಿಟ್ಟು ಬೈಸಿದ್ರು ಅಷ್ಟೇ, ನಿನ್ ಕೈಲಿ ಇವತ್ತು ಸೊಪ್ಪು ಸೋಸೋಳೆ ನಾನು. ಇಲ್ಲ ಕಣಕ್ಕ, ಆ ಪದುಮ 2 ತಿಂಗಳಾಯ್ತು ಸಂಘದಲ್ಲಿ ಕಾಸು ತಗೊಂಡು, ಅಸ್ಲೂನು ಕಟ್ತಾ ಇಲ್ಲ, ಬಡ್ಡಿನೂ ಕಟ್ತಾ ಇಲ್ಲ.
ನಮ್ಮನ್ನಾದ್ರೆ ಸುಮ್ಮನೆ ಬಿಟ್ಬಿಡ್ತಿದ್ಲ ಸಂಘದೋಳು, ಸಂಘ ಮಾಡೋಳು. ಆ ಪದ್ಮ ಆಗಿದ್ದಕ್ಕೆ ಹಾಗೆ ಬಿಟ್ಟವಳೆ ನೋಡು. ಅವಳಿಬ್ರು ಭಾಳ ಕುಚು ಕುಚುಕು ಅಲ್ವಾ, ಅದಕ್ಕೆ ಹಂಗೆ ಬಿಟ್ಟವಳೆ. ನಾವೇನಾದ್ರು ತಗೊಂಡು ಒಂದು ವಾರ ಬಿಟ್ಬಿಡ್ಬೇಕಾಗಿತ್ತು ಕಟ್ಟದೆ. ಆ ಮನೆ ಹತ್ರನೇ ಹುಡ್ಕೊಂಬಂದ್ಬಿಟ್ಟಿರೋಳು. ಹಾಂ ಕಣ್ ತಗೋ, ಅವರಿಬ್ರು ಚೆನ್ನಾಗಿ ಕೊಟ್ಟಾಡ್ತಾರೆ, ಅವ್ರ ಮನೆಯಿಂದ ಇವ್ರ ಮನೆಗೆ, ಇವ್ರ ಮನೆಯಿಂದ ಅವ್ರ ಮನೆಗೆ. ಅದಕ್ಕೆ ಹಂಗವಳೆ ಇವಳೇನೋ. ಇವ್ರ ಗಂಡನೂ ದಿನ ಬಾಡ್ ತಂದು ಕೊಡ್ತಾನೆ, ಅದನ್ನ ಮಾಡಿ ಮಾಡಿ ಕೊಡ್ತಾಳಲ್ಲ, ಅದಕ್ಕೆ ಸುಮ್ಮನೆ ಅವಳೆ ಹಂಗೇನೆ. ಪದ್ಮನ್ ಗಂಡ ಏನೋ ಬಾಡ್ ತಂದು ಕೊಡ್ತಾನೆ, ಆದ್ರೆ ಆ ಮತ್ತೆ ಈರುಳ್ಳಿ ಬೆಳ್ಳುಳ್ಳಿಗೆ ಆ ಸಂಘದೋಳ್ ಮನೆಗೆ ಹೋಗ್ತಾಳೆ ಇವಳು ಪದ್ಮ. ಇನ್ನೇನು ಮಾಡ್ತಾಳೆ? ತಂದು ಕೊಡೋದಿಲ್ಲ, ಅಲ್ಲಿ ಹೋಗ್ತಾಳೆ. ಅವಳಿಗೂ ಸಂಘದೊಳಗೂ ಅದೇ ಬೇಕು. ದಿನ ಇವ್ರ ಮನೆ ಬಾಡ್ ಮಾಡ್ತಾರೆ, ಎರಡು ಪೀಸ್ ಕೊಡ್ತಾಳಲ್ಲ ಅಂತ ಅಂದ್ಬಿಟ್ಟು ಸಾರು ಕೊಡ್ತಾಳೆ. ಅವಳಿಗೂ ಅವ್ರ ಗಂಡಂಗೂ ಆಗುತ್ತೆ ಅಂದ್ಬಿಟ್ಟು ಎರಡು ಮೆಣಸಿನ್ಕಾಯಿ ಒಂದು ಟಮಟೆನ್ ಕೊಟ್ಬಿಟ್ಟು ನನಗೂ ಸಾರು ಕೊಟ್ಬಿಡಮ್ಮ ಅಂತಾಳೆ. ಇನ್ನೇನು ಇವಳು ಆಯ್ತು ಬಿಡು ಅಂದ್ಬಿಟ್ಟು ಕೊಡ್ತಾಳೆ. ಹೆಂಗೋ ಇವಳಿಗೂ ಅದೇ ಬೇಕು. ಸಂಘಕ್ಕೆ ದುಡ್ಡು ಕಟ್ಟೋಕ್ಕೆ ಇನ್ನೊಂದು ತಿಂಗಳು 2 ತಿಂಗಳು ಜಂಬು ಬೀಳ್ಬೋದು, ಅದಕ್ಕೆ ಸುಮ್ಮನೆ ಆಗ್ತಾಳೆ. ಇಬ್ರು ಹಂಗೆ ಮಾಡ್ತಾವ್ರೆ. ಅದು ಯಾವಾಗ ಕಟ್ತಾರೆ ನೋಡ್ತಾನೆ ನೋಡೋಣ ತಗೋ. ಅಲ್ಲ, ನಾನು ಬಂದು ಇಷ್ಟೊತ್ತಾಯ್ತು, ಅಷ್ಟೊಂದು ಸೊಪ್ಪು ಕೊಟ್ಟಿದ್ದೀನಿ ಇವಳಿಗೆ. ಇಷ್ಟೊತ್ತಾದರೂ ಒಂದು ಟೀ ಮಾಡ್ಕೊಂಬರ್ತೀನಿ ಅಂತ ಇವಳು ಬಾಯಲ್ಲಿ ಬರಲಿಲ್ವಲ್ಲ. ಹಾಂ, ಎಂಥ ಜಿಪ್ನಿ ಇರ್ಬೇಕು ಇವಳು. ಅಕ್ಕ, ಕುತ್ಕೊಂಡು ಸೊಪ್ಪು ಸೋಸ್ತಾ ಇರು, ನಾನು ಹೋಗಿ ಟೀ ಮಾಡ್ಕೊಂಬರ್ತೀನಿ ಆಯ್ತಾ? ಹಾಂ, ಹೋಗವ್ವ, ಮಾಡ್ಕೊಂಡು ಬಾ. ಒಂದಿಷ್ಟೇ ಇಷ್ಟು ಮಾಡ್ಕೊಂಬಾ, ಜಾಸ್ತಿ ಬೇಡ. ಸಕ್ಕರೆ ಕಮ್ಮಿ ಹಾಕು, ನಂಗೊಂದು ಸ್ವಲ್ಪ ಶುಗರ್ ಐತೆ. ಹಾಂ ಹಾಂ ಅಕ್ಕ, ಕೂತಿರಿ, ಮಾಡ್ಕೊಂಬರ್ತೀನಿ. ಕೂತಿರಿ ಕೂತಿರಿ, ಮಾಡ್ಕೊಂಬರ್ತೀನಿ. ಹಾಂ ಹಾಂ, ಹೋಗು ಹೋಗು, ಮಾಡ್ಕೊಂಬಾ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.